ಮೊದಲನೇದಾಗಿ ಮ- ಕನ್ನಡದ ಜನತೆಗೆ ನನ್ನ ಕಡೆಯಿಂದ ಮುರಳಿ ಬಿಟಿ ನಮಸ್ಕಾರ ಮಾಡ್ತಾ ಇದ್ದೀನಿ. ನಾನು ಈ ಸಿನಿಮಾದ ಪ್ರೊಡ್ಯೂಸರ್ ಆಗಿದ್ದೀನಿ. ಇಪ್ಪತ್ತೇಳನೇ ತಾರೀಕು ನಮ್ಮ ಸಿನಿಮಾ avanirabekittu cinema release ಆಗ್ತಾಯಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ತುಂಬ ಚೆನ್ನಾಗಿದೆ ಸಿನಿಮಾ. ಆಲ್ರೆಡಿ ನಾನು ಎಲ್ಲ ಕಡೆನೂ ಹೇಳ್ತಾ ಇದ್ದೀನಿ, ಸಿನಿಮಾ ಚೆನ್ನಾಗಿ ಬರ್ತಾಯಿದೆ. ನಮ್ಮ ಟೀಮ್ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಟೀಮೆಲ್ಲ ಅಡ್ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಆಮೇಲೆ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸಬ್ರೇ ಇರೋದ್ರಿಂದ ಹೊಸಬ್ರು ಯಾರು ಇವ್ರು ಹೊಸಬ್ರು ಅಂತ ಯಾರೂ ಹೇಳೋದಿಲ್ಲ ನಮ್ಮ ಸಿನಿಮಾದಲ್ಲಿ. ಅಷ್ಟು ಚೆನ್ನಾಗಿದೆ. ಮತ್ತು ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ಟೆಕ್ನಿಷಿಯನ್ಸು ಕ್ವಾಲಿಟಿ ಟೆಕ್ನಿಷಿಯನ್ಸ್ ನಾವು ಕೊಟ್ಟಿದ್ದೀವಿ ಎಲ್ಲದಕ್ಕೂ. ತುಂಬ ಸಿನಿಮಾ ಚೆನ್ನಾಗಿ ಬಂದಿದೆ ಮೇಡಮ್.
ಓಕೆ, ಯಾಕೆ ನಿರ್ಮಾಣ ಈ ಈ ಸ- ಈ ಕಥೆನ ನಾನು ನಾನೇ ನಿರ್ಮಾಣ ಮಾಡ್ಬೇಕು ಅಂತ ನಿಮ್ಗೆ ಅನಿಸ್ತು ಅಂತ ಹೇಳಿ?
ಈ ಕತೆ ಈ ಕತೆ ಅಂತ ನಾನು ಬಂದಿಲ್ಲ ಮೇಡಮ್ ಇಲ್ಲಿಗೆ.
ಹೌದು, ಗೊತ್ತು, ಹೌದು.
ನಾನು ಸಿನಿಮಾ ಇಂಡಸ್ಟ್ರಿಗೆ ನಾನೊಬ್ಬ ಪ್ರೊಡ್ಯೂಸರ್ ಆಗಬೇಕು ಅಂತ ಬಂದಿದ್ದೀನಿ. ಜೊತೆಗೆ ನನ್ನ ಫ್ರೆಂಡು
ಈ ಕತೆ ಈ ಕತೆ ಯಾಕೆ ಇಷ್ಟ ಆಯ್ತು? ಈ ಕತೆಗೆ ಯಾಕೆ ನಿರ್ಮಾಣ ಮಾಡ್ಬೇಕು ಅಂತ ಅನಿಸ್ತು?
ಮೇಡಮ್, ಈ ಕತೆ ನಾನು ಕೇಳಿಲ್ಲ madam.
ಹಾ
Thirty percent forty percent ಅಷ್ಟೇ ನನ್ನ ಕತೆ ಕೇಳಿದ್ದು.
ಹಾ
ನಾನು ನನ್ನ ಫ್ರೆಂಡ್ ಆಗಿದ್ದರಿಂದ ಆಲ್ರೆಡಿ ಅವನ ಹಿಂದೆ ಆಲ್ರೆಡಿ ನಾನು ಒಂದು ಸತಿ ಒಂದು ಪ್ರಾಜೆಕ್ಟಲ್ಲಿ ಅವ್ನು ಕೆಲಸ ಮಾಡಿದ್ದರಿಂದ, ಅವ್ನು ಚಿಕ್ಕ ವಯಸ್ಸಿಂದ ನನ್ನ ಫ್ರೆಂಡ್ ಆಗಿದ್ದರಿಂದ ಸಿನಿಮಾ ಮಾಡೋಣ ಅಂತೇಳಿ ನಮ್ಮ ಮಗ ನನಗೂ ಇಂಟ್ರೆಸ್ಟ್ ಇತ್ತು.
ಹಾ
ಕಾಲೇಜ್ಗೆ ಹೋಗ್ಬೇಕಾದ್ರೆ ಅವನು ನಾನು ಎಷ್ಟೋ ಆ, ದೊಡ್ಡ ದೊಡ್ಡ ಹೀರೋಗಳು ಮನೆ ಮುಂದೆ ನಿಂತ್ಕೊಂಡಿದ್ವಿ. ಅವನೇ ಕರ್ಕೊಂಡು ಹೋಗ್ತಾ ಇದ್ದ.
ಹಾ
ಮಗ ಬಾಮನ ಹೋಗೋಣ ಬಾ, ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದ. ಅವ್ರ ಮನೆ ಮುಂದೆ ಎರಡು ಅವರ್, ಮೂರು ಅವರ್, ನಾಲ್ಕು ಅವರ್ ಕಾದಿದ್ದೀವಿ ಮೇಡಮ್ ನಾವೆಲ್ಲ ಹೋಗಿ.
ಹಾ
ಸೊ ಅದನ್ನು ಆವಾಗಿಂದ ನನ್ನ ತಲೆಗೆ ತುಂಬ್ತಾ ಬಂದ ಅವನು, ಹೋಗೋಣ.
ಹ್ಮ್.
ಆವಾಗ ಅವನು ಹೇಳ್ತಾ ಇದ್ದ. ಫೈನಲಾಗಿ ಡಿಗ್ರಿಗೆ ಬಂದ್ವಿ. ಡಿಗ್ರಿಯಲ್ಲಿ ಅವ್ನು ಕೇಳ್ದ, ಮಗ ನೀನು ಪ್ರೊಡ್ಯೂಸರ್ ಆಗು, ನಾನು ಆ, ನಾನು ಡೈರೆಕ್ಷನ್ ಮಾಡ್ತೀನಿ ಅಂತ ಹೇಳ್ದ. ಓಕೆ ಆಯಿತು ಮಗ ಮಾಡೋಣ, ಸ್ವಲ್ಪ ಟೈಮ್ ಕೊಡು ಅಂತ ಹೇಳಿ. ಅದಾದಮೇಲೆ ಮುಗ್ದಿದ್ದಾದ್ಮೇಲೆ two three years four years ಆದಮೇಲೆ ಹೇಗೆ ನಾವು ಬಂದ್ವಿ ನಾವು ಇದಕ್ಕೆ.
ಹಾಡು ಒಂದಂತೂ ಅಂಧಕಾಲದಲ್ಲಿ ಫುಲ್ ಟ್ರೆಂಡಿಂಗ್ ಅಲ್ಲಿ ಇದೆ ಹಾಡು.
ಹೌದು ಮೇಡಮ್.
ಮತ್ತೆ ಮತ್ತೆ ಕೇಳೋಣ ಅನ್ನುವಷ್ಟು ಖುಷಿ ಕೊಡುತ್ತೆ.
ಹಾಂ,
ಆ, ಇದ್ರ ಬಗ್ಗೆ ನಿಮ್ ನೀವ್ ಎಷ್ಟ್ ಸಲ ಕೇಳಿದ್ರಿ, ನೀವ್ ಯಾವ ತರ?
ಅದಕ್ಕೆ ನಾನು ಯಾರ್ಯಾರು ನಮ್ಮ ಸಾಂಗನ್ನು ನೋಡಿದ್ದಾರೆ ಅವ್ರಿಗೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ ಮೇಡಮ್, ಚಿರಋಣಿ ಆಗಿರ್ತೀನಿ.
ಹಾ ಹಾ
ಯಾಕಂತೇಳಿದ್ರೆ ಆ ಆ ಸಾಂಗನ್ನು ಹಿಟ್ ಮಾಡಿದ್ದು ನಮ್ಮ ಕನ್ನಡದ ಜನತೆ. ಕನ್ನಡದ ಜನತೆ ಬಿಟ್ಟು ಬೇರೆಯವರು ನೋಡಿದ್ದಾರೆ, ಅವ್ರಿಗೂ ನಾನು ಚಿರಋಣಿ ಆಗಿರ್ತೀನಿ. ಬಟ್ ಕನ್ನಡದ ಜನತೆಗೆ ನನ್ನ kannada ಪ್ರೀತಿ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಜಾಸ್ತಿ ಚಿರಋಣಿ ಆಗಿರ್ತೀನಿ ಮೇಡಮ್ ನಾನು ಅದನ್ನು.
ಓಕೆ,
ಆಮೇಲೆ ಆ ಸಾಂಗಲ್ಲಿ ತುಂಬ ಚೆನ್ನಾಗಿ ಮ್ಯೂಸಿಕ್ ಮೂಡ್ ಬಂದಿದೆ. ಅವರಿಬ್ಬರ ಕಾಂಬಿನೇಷನ್ ಚೆನ್ನಾಗಿದೆ. ಅಶೋಕು ಮತ್ತು ಅವರಿಬ್ಬರು ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಆಮೇಲೆ ವಿಜುವಲ್ಸು ಅಷ್ಟೇ ಮಾಡ್ಬೇಕಾದ್ರೆ ಫುಲ್ಲು ಓವರ್ ಆಲ್ ನೈಟೇ ಮಾಡಿದ್ದೀವಿ ಅದನ್ನು. Full three four days four days four and half days ಏನೋ ಆಯಿತು, ಫುಲ್ ನೈಟೇ ಮಾಡಿದ್ದೀವಿ ಅದನ್ನು. ಆ ಪ್ರೆಷರು ನಮ್ಮ ಮೇಲೆ ಇದ್ರೂ ಅದನ್ನು ಹಂಗೆ ಬರಬೇಕು ಅಂತ ಅವರಿಬ್ಬರು ಅವ್ರ ಜೊತೆಗೆ ಕೊರಿಯೋಗ್ರಾಫರ್ ರಾಹುಲ್ ಅವರು ತುಂಬ ಚೆನ್ನಾಗಿ ಅದನ್ನು ಕೊರಿಯೋಗ್ರಫಿ ಮಾಡಿದ್ದಾರೆ. ಸೊ ಎಲ್ಲ ಕೂಡಿ ಅದೇನು ಹೇಳ್ತಿರಲ್ಲ, ಎಲ್ಲ ಒಂದೇ ಸತಿ ಒಂದು ಒಳ್ಳೇದು ಬಂದಾಗ ಎಲ್ಲ ತಾನ್ ತಾನಾಗೆ ಕೂಡಿ ಬರುತ್ತೆ ಅಂದಾಗ, ಅದಕ್ಕೆ ಆ ಸಾಂಗಿಗೆ ಕೂಡಿ ಬಂದಾಗ ಆ ಥರ ಆಗಿದೆ ಮೇಡಮ್. ಜನರಿಗೆ ಕಿವಿಗೂ ಇಂಪಾಗಿದೆ ಮತ್ತು ಕಣ್ಣಿಗೂ ತುಂಬ ತಂಪಾಗಿದೆ ಆ ಸಾಂಗು ಮೇಡಮ್.
ಸೂಪರ್. ಈ ಸಿನಿಮಾನ ನಾವು ಅಭಿಮಾನಿಗಳು, ಸಿನಿಮಾ ಅಭಿಮಾನಿಗಳು ಯಾಕೆ ನೋಡ್ಬೇಕು?
ಹ್ಞೂ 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 ನಿಮ್ಮ ಆ, ಇದಕ್ಕೆ ನಾನು ಯಾಕೆ ಹೇಳ್ತೀನಿ ಅಂದರೆ, ನಿಮ್ಮಲ್ಲಿ ಯಾರೋ ಒಬ್ಬರು ಅವನಿರಬೇಕಿತ್ತು ಅಂತ ಯಾರೋ ಒಬ್ಬರು ನಿಮ್ಮ ಲೈಫಲ್ಲಿ ಆಗಿರುತ್ತೆ ತಾನೆ. ಅಪ್ಪನೋ ಅಮ್ಮನೋ ಅಣ್ಣನೋ ತಮ್ಮನೋ ಗಂಡನೋ ಯಾರೋ ಒಬ್ಬರು, ಅದನ್ನು ನೋಡಿ ನಿಮ್ಗೆ ಯಾರು ಇರಬೇಕಿತ್ತು ಅಂತ ಗೊತ್ತಾಗುತ್ತೆ.
ಸೂಪರ್.
ಅದಕ್ಕೆ ನೋಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋರಿಗೆ ಪ್ರತಿಯೊಬ್ಬರು ಪ್ರತಿಯೊಂದು ಕ್ಯಾರೆಕ್ಟ್ರಲ್ಲೂ avanirabekittu ಎದ್ದು ಕಾಣಿಸ್ತಾ ಇರುತ್ತೆ. ಅವನಿರ್ಬೇಕು, ಆ ಕ್ಯಾರೆಕ್ಟರ್ ಬಂದೋಯ್ತಾ ಅಲ್ಲ, ಅವನಿರಿದ್ದು ಅವನಿ ಇರೋ ಅವನಿರಬೇಕಿತ್ತು ಅಂತ ಕಾಣಿಸುತ್ತೆ. ಆ ಕ್ಯಾರೆಕ್ಟರ್ ಹೋದ್ಮೇಲೆ ಇನ್ನೂ ಒಂದು ಕ್ಯಾರೆಕ್ಟರ್ ಬರುತ್ತೆ, ಮತ್ತೆ ಅವನು ಅವನಿರಬೇಕಿತ್ತು ಅಂತ ಬರುತ್ತೆ. ಸೊ ಹಂಗಾಗಿ ಸಿನಿಮಾ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಕಣ್ಣು ಮುಂದೆ ಬರ್ತಾ ಇರುತ್ತೆ. ಆಮೇಲೆ ಅದಕ್ಕೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ, ಬಿ ಜಿ ಎಮ್ಸು ತುಂಬ ಚೆನ್ನಾಗಿದೆ.
ಹೌದು.
ಹಾಗಾಗಿ ಆಮೇಲೆ ನೀವು ಸಿನಿಮಾಯಿಂದ ಆಚೆ ಬರ್ತೀರಲ್ವ, ನಿಮ್ಮ ಪಾಕೆಟಲ್ಲಿ ಹಿಂಗೆ ಎತ್ಕೊಂಡು ಒಂದು ಡಾಕ್ಯುಮೆಂಟ್ಸನ್ನು ನೀವು ಹಿಂಗೆ ನೋಡ್ತೀರಾ.
ಓಕೆ.
ಯಾವ ಡಾಕ್ಯುಮೆಂಟ್ಸ್ ಅದು? ಸಿನಿಮಾದಲ್ಲಿ ಬಂದು ನೋಡಿ.
ಸೂಪರ್.
ಆ ಡಾಕ್ಯುಮೆಂಟ್ಸ್ಗೂ ಅದಕ್ಕೂ ತುಂಬ ಸಂಬಂಧ ಇದೆ, ಬಂದು ನೋಡಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಫೈನಲಿ ಮತ್ತೊಮ್ಮೆ ಜನರಿಗೆ ಥಿಯೇಟರ್ಗೆ ಬನ್ನಿ ನೋಡಿ.
ಹ್ಞೂ ಹ್ಞೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಆಲ್ರೆಡಿ ನಮ್ಮ ಸಾಂಗನ್ನು ಹಿಟ್ ಮಾಡಿದ್ರೆ ಇನ್ನೂ ಎರಡು ಸಾಂಗ್ ಇದೆ. ಓಹೋರೋದಿಯ ಒಂದು ಸಾಂಗ್ ಇದೆ, ಮತ್ತು ಅವನ್ ಭಾರತ ದೇಶದಲ್ಲಿ ಒಂದು ಸಾಂಗ್ ಈ ಮಂತ್ ಈ ಮಂತ್ ಟ್ವೆಂಟಿ ಸೆವೆಂತ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಬಂದು ನಮ್ಮ ಸಿನಿಮಾನ ನೋಡಿ, ಹರಿಸಿ ಹರಿಸಿ. ಬಟ್ ನೀವು ಸಿನಿಮಾ ಥಿಯೇಟ್ರಿಗೆ ಬರ್ತಾ ಇದ್ದೀರಾ, ಬಂದ ಮೂವತ್ತು ನಲ್ವತ್ತು ನಿಮಿಷದಲ್ಲಿ ನಿಮ್ಮ ಸಿನಿಮಾದ ದುಡ್ಡು, ನೀವು ಹಾಕಿರೋ ದುಡ್ಡು ನಿಮ್ಗೆ ವಸೂಲಿ ಆಗಿರುತ್ತೆ. ಫಸ್ಟ್ ಹಾಫ್ ಮುಗಿಯೋಷ್ಟರಲ್ಲಿ ನೀವು ಬೋನಸಲ್ಲಿರ್ತೀರ, ಸೆಕೆಂಡ್ ಹಾಫ್ ಮುಗಿಯೋಷ್ಟರಲ್ಲಿ ಡಬಲ್ ಬೋನಸಲ್ಲಿರ್ತೀರ. ಇದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಆಚೆ ಬಂದ ತಕ್ಷಣ ಹ್ಯಾಪಿ ಫೀಲ್ ಆಗಿ ನೀವು ಆಚೆ ಬರ್ತೀರಾ. ಮತ್ತು ಎಗೇನ್ ಇನ್ನೊಂದ್ಸತಿ ಸಿನಿಮಾ ನೋಡಬೇಕಂತ ನಿಮ್ಗೆ ಅನಿಸುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅನಿಸುತ್ತೆ. ನೀವು ಬಂದು ನೋಡೇ ನೋಡ್ತೀರಾ ಅಂತ ನಾನು ನಿಮ್ಮನ್ನು ಭಾವಿಸಿದ್ದೀನಿ. ಯಾಕಂದರೆ ನಮ್ಮ ಸಿನಿಮಾನ ಹಿಟ್ ಮಾಡಿದ್ದೀರಾ, ಕನ್ನಡಿಗರು ಅಂತ ನಮ್ಮ ಸಿನಿಮಾನ ಹಿಟ್ ಮಾಡಿದ್ದೀರಾ, ನಾವು ಕನ್ನಡಿಗರೇ. ದಯವಿಟ್ಟು ಬಂದು ಸಿನಿಮಾನ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ madam.
Okay sir, all the best ನಿಮಗೆ.
Thank you madam, thank you very much.
Thank you sir.